ಮುರುಡೇಶ್ವರ ಟ್ರೈನ್ ಬಂತು ಫ್ರೆಂಡ್ಸ್, ಇವಾಗ ಹತ್ತುತ್ತೀವಿ. ಹತ್ಬಿಟ್ಟು ಮುರುಡೇಶ್ವರ ಹೋಗಿ ಇಳ್ದಾದ್ಮೇಲೆ ಮುರುಡೇಶ್ವರ ವಿಡಿಯೋ ಮಾಡ್ತೀವಿ, ಹಾಕ್ತೀವಿ.
ಅಡ್ಡ ಹಾಕು, ಅಡ್ಡ ಹಾಕು, ಅಡ್ಡ ಹಾಕು.
ಅಡ್ಡ ಹಾಕದ, ಅಡ್ಡ ಹಾಕ್ರೆ ನಿಲ್ಸಲ್ಲ ಕಣೋ. ಟ್ರೈನ್ ಸ್ಟಾಪ್ ಕರೋ ಭಯ್ಯ.
ಫ್ರೆಂಡ್ಸ್, ಟ್ರೈನ್ ಫುಲ್ಲು ರಶ್ ಆಗಿತ್ತು. ಆ ಬೋಗಿ ಈ ಬೋಗಿ ಯಾವ ಬೋಗಿ ನೋಡಿದ್ರು ಹತ್ತಕ್ಕೆ ಜಾಗನೇ ಇಲ್ಲ. ಆಮೇಲೆ ಯಾವುದೋ ಒಂದು ಬೋಗಿಗೆ ನೋಡ್ಬಿಟ್ಟು ಹತ್ಕೊಳ್ಳೋಣ ಅಂತ ಹೋದೋ, ನೋಡಿದ್ರೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ.
ಅಲ್ಲಿ ಮುಂದೆ
ಅದು
ಅಲ್ಲ ಇಲ್ಲ, ಅಲ್ಲ ಇಲ್ವಾ? ಲೇ, ಇನ್ನು ಮುಂದೆ ಅವಲ್ಲ ಎರಡು ಬೋಗಿ.
ಅಂತೂ ಇಂತೂ ಯಾವುದೋ ಒಂದು ಬೋಗಿ ಸಿಕ್ತು ಅಂತ ಹತ್ಕೊಂಡು ಫ್ರೆಂಡ್ಸ್. ನೋಡಿದ್ರೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕುಂತ್ಕೊಂಡು ಮುರುಡೇಶ್ವರದಲ್ಲಿ ಟ್ರೈನ್ ಇಳಿದ್ಬಿಟ್ಟು ಆಟೋ ಹತ್ತಿ ಹೋಗ್ತಾ ಇದೀವಿ ಫ್ರೆಂಡ್ಸ್. ಈಗ ಆಟೋಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೆ 60 ರುಪೀಸ್ ಆಗುತ್ತಂತೆ. ಈಗ ಹೋಗ್ತಾ ಇದೀವಿ ಆಟೋ ಹತ್ತಿ ದೇವಸ್ಥಾನ ತವ ಇಳಿದ್ಬಿಟ್ಟು ಇಳಿಬೇಕು. ನೋಡಿ ಫ್ರೆಂಡ್ಸ್, ಮುರುಡೇಶ್ವರ ಹೆಬ್ಬಾಗ್ಲು ಬಂತು. ಹೆಬ್ಬಾಗ್ಲಿಂದ ಈಗ ಡೈರೆಕ್ಟ್ ಹೋಗ್ತಾ ಇರ್ತೀವಿ ಮುರುಡೇಶ್ವರ ದೇವಸ್ಥಾನ ಹತ್ರ. ಮುರುಡೇಶ್ವರದಲ್ಲಿ ಆಟೋದವರಂತೂ ಹೆವಿ ಸ್ಪೀಡಾಗಿ ಹೊಡಿತಾರೆ. 5-5 ನಿಮಿಷಕ್ಕೆ ಕರ್ಕೊಂಡು ಹೊಂಟೋದ್ರು. ಏನು ಸ್ಪೀಡಾಗಿ ಹೋದ್ರು ಅಂದರೆ ಸಖತ್ ಸ್ಪೀಡಾಗಿ ಕರ್ಕೊಂಡು ಹೋದ್ರು. ಅಂದರೆ ಅವರು ಟ್ರಿಪ್ಪು ಬೇರೆ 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 ಕಸ್ಟಮರ್ನ ಅಟೆಂಡ್ ಮಾಡೋಕ್ಕೆ ಫುಲ್ ಸ್ಪೀಡಾಗಿ ಹೊಡಿತಾರೆ friends. Hi friends, auto ಇಳಿತಿದ್ದಂಗೆ beach ಹತ್ರ ಬಂದು ಬೀಚ್ ನೋಡ್ದೆ.
Hello hi friends, ಎಲ್ಲ
ಮೊದಲನೇ ಸತಿ ಸಮುದ್ರ ನೋಡ್ತಾ ಇರೋದಲ್ವಾ, ಆಟೋ ಇಳಿತಿದ್ದಂಗೆ ಬಂದು ಫಸ್ಟ್ ಬೀಚ್ ನೋಡ್ದು.
ಬರ್ತಾನೆ ಇಲ್ಲ ಕಳ. ಹಾಯ್ ಫ್ರೆಂಡ್ಸ್, ಮುರುಡೇಶ್ವರ ಇಳ್ದೋ ರೈಲಿಂದ ಇಳ್ದ್ಬಿಟ್ಟು ಈ ಟೆಂಪಲ್ ಹತ್ರ ಬಂದು ಈಗ ಸಮುದ್ರದಲ್ಲಿ ಸ್ನಾನ ಮಾಡಬೇಕು. ಎಲ್ಲಿ ನೋಡಿದ್ರು ಸಮುದ್ರ ಸಮುದ್ರ ಸಮುದ್ರ. ಸ್ನಾನ ಮಾಡಾದ್ಮೇಲೆ ತಿರ್ಗಾ ವಿಡಿಯೋ ಮಾಡ್ತೀವಿ. ಬಾಯ್.
ಹಾಯ್ ಫ್ರೆಂಡ್ಸ್, ಮುರುಡೇಶ್ವರ ಶಿವನ ದರ್ಶನ ಮಾಡೋಣ ಅಂತ ಹೋಗ್ತಾ ಇದೀವಿ.
ಜೋರಾಗಿ ಮಾತಾಡು, ಆಮೇಲೆ ಮಾತಾಡೋಣ, ಸುಮ್ಮನೆ ಭಯಪಡುತ್ತಾ?
ಸ್ವಲ್ಪ ಮಾತಾಡಕ್ ಸ್ವಲ್ಪ ಹಿಂಜರಿತಾ ಇದೀವಿ ಫ್ರೆಂಡ್ಸ್. ಹೆವಿ ಬಿಸಿಲು ಫ್ರೆಂಡ್ಸ್, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಕೂಲಿಂಗ್ ಗ್ಲಾಸ್ ತಗೊಂಡು, ಒಂದು ಕೂಲಿಂಗ್ ಗ್ಲಾಸ್ 80 ರುಪೀಸು.
ಜೋರಾಗಿ ಮಾತಾಡು, ಆಮೇಲೆ ಮಾತಾಡೋಣ, ಸುಮ್ಮನೆ ಭಯಪಡುತ್ತಾ?
ಫುಲ್ ಪರವಾಗಿಲ್ಲ, 80 ರುಪೀಸ್ ಕೊಡ್ಬೋದು. ಈ ಮೂರ್ತಿ ಇದೆಯಲ್ಲ, ಇವರೇ ಅಂತೆ ಈ ದೇವಸ್ಥಾನದ ಸಂಸ್ಥಾಪಕರು. ಅದಕ್ಕೆ ಇವ್ರನ್ನ ಸ್ಟ್ಯಾಚು ಮಾಡಿ ನಿಲ್ಸಿದ್ದಾರೆ ಫ್ರೆಂಡ್ಸ್. ಶಿವಂದು ಇಲ್ಲಿಂದ ನೋಡ್ರಿ ಸೂಪರ್ ಆಗಿ ಕಾಣಿಸುತ್ತೆ, ನೆಮ್ಮದಿಯಾಗೈತೆ. ಇದು ಫ್ರೆಂಡ್ಸ್ ಪ್ರೈವೇಟ್ ನಿಗದಿತ ಪ್ರೈವೇಟ್ ಆಗಿರೋದು ಈ ದೇವಸ್ಥಾನ, ಗೌರ್ಮೆಂಟ್ ಆಗಿಲ್ಲ. ಅದಕ್ಕೆ ಇಷ್ಟು ನೀಟಾಗೆಲ್ಲ ಮೇಂಟೈನ್ ಮಾಡಿರೋದು ಫ್ರೆಂಡ್ಸ್. ಪ್ಲಾನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಭಕ್ತಾದಿಗಳು ಹೋಗಿ ಬರಂಗೆ ಒಂದ್ ಸ್ವಲ್ಪನೂ ಗಲೀಜಿಲ್ಲ, ನೀಟ್ನೆಸ್ ಆಗಿ ಫುಲ್ಲು ಸಖತ್ತಾಗೈತೆ. ಪಾರ್ಕ್ ಮಾತ್ರ ಎಕಡೆ ನೋಡಿದ್ರು ಪಾರ್ಕ್ ಚೆನ್ನಾಗೈತೆ, ಒಂಥರ ನೇಚರು ಎಲ್ಲ ಚೆನ್ನಾಗೈತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇಲ್ಲಿ ರಾವಣ ಗಣೇಶಂಗೆ ಆತ್ಮಲಿಂಗ ಕೈ ಕೊಡೋದನ್ನು ತೋರಿಸ್ತೀನಿ. ಸ್ಟ್ಯಾಚ್ಯೂ ಮಾಡಿದ್ದಾರೆ. ಗಣೇಶ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ತಾನಲ್ಲ, ಆತ್ಮಲಿಂಗನ ರಾವಣಂಗೆ ಸಿಗ್ಬಾರ್ದು ಅಂತ ಅದು ಸ್ಟ್ಯಾಚ್ಯೂ ಮಾಡಿದ್ದಾರೆ ಇಲ್ಲಿ. ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ಅದು ಹಸಿಂದು ಸ್ಟ್ಯಾಚುಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಒಂಥರ ಚೆನ್ನಾಗೈತೆ ನೋಡೋಕ್ಕೆಲ್ಲ. ಶಿವಂದು ಇದೆಲ್ಲ ಸೂಪರ್ ಆಗೈತೆ ಫ್ರೆಂಡ್ಸ್. ಈ ಬಿಸಿಲಲ್ಲಿ ಫ್ರೆಂಡ್ಸ್ ಬೆಟ್ಟ ಹತ್ತೋಷ್ಟೊತ್ತಿಗೆ ಸಾಕಾಗೋಯ್ತು. ಇದೇನು ದೊಡ್ಡ ಬೆಟ್ಟ ಅಲ್ಲ, ಬಟ್ ಆದ್ರೂನು ಈ ಬಿಸಿಲಲ್ಲಿ ಹೆವಿ ಯಪ್ಪ ಸೆಕೆ, ಹತ್ತಕ್ಕೆ ಆಗ್ತಾ ಇಲ್ಲ ಯಪ್ಪ, ಸಖತ್ತು ಬಿಸಿಲು ಫ್ರೆಂಡ್ಸ್. ಹತ್ತಿಕ್ಕೆ ಕಾಲು ನೋವೇ ಬಂದ್ಬಿಟ್ಟಿದೋ ಯಪ್ಪ, ಸಖತ್ ಬಿಸಿಲು ಫ್ರೆಂಡ್ಸ್. ಈ ದೇವಸ್ಥಾನದೊಳಗೆ ಎಂಟ್ರಿ ಆದ್ಮೇಲೆ ನಿಮಗೆ ಎಲ್ಲಿ ನೋಡಿದ್ರು ಕ್ಯಾಶೇ ವರ್ಕ್ ಆಗೋದು, ನೋ ಆನ್ಲೈನ್. ಎಲ್ಲಿ ನೋಡಿದ್ರು ಕ್ಯಾಶ್ ಇರಬೇಕು, ಏನು ತಗೋಬೇಕು ಅಂದರೂ ಕ್ಯಾಶ್ ಇರಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಕ್ಯಾಶ್ ಇಲ್ದಲೇ ಈ ದೇವಸ್ಥಾನದೊಳಕ್ಕೆ ಬರಬೇಡಿ. ಹುಂಡಿಗೆ ಮಾತ್ರ ಸ್ಕ್ಯಾನರ್ ಇದೆ, ಇನ್ನು ಮಿಕ್ಕಿದ್ದು ಯಾವುದಕ್ಕೂ ಆನ್ಲೈನ್ ಇಲ್ಲ. ನೀವು ಏನೇ ಪ್ರತಿಯೊಂದು ತಗೋಬೇಕಂದ್ರೂ, ತಿಂಡಿ ತಿನಿಸು, ಐಸ್ ಕ್ರೀಮು ಇದೆಲ್ಲ ತಗೋಬೇಕು ಅಂದರೂ ನಿಮಗೆ ಕ್ಯಾಶೇ ತರಬೇಕು ನೀವು ಫ್ರೆಂಡ್ಸ್. ಇಲ್ಲಿ ಪಾರ್ವತಿ ದೇವಸ್ಥಾನ ಮತ್ತು ಶನಿಮಾತ್ಮನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ, ಇನ್ನೂ ವಿವಿಧ ರೀತಿಯ ದೇವಾಲಯಗಳಿದ್ದಾವೆ ಫ್ರೆಂಡ್ಸ್. ಇಲ್ಲಿ ಒಂದೇ ತವ ಎಷ್ಟೊಂದು ದೇವ್ರುಗಳ್ನ ದರ್ಶನ ಮಾಡ್ಬೋದು ಫ್ರೆಂಡ್ಸ್. ಚೆನ್ನಾಗೈತೆ, ನೋಡ್ಬೋದು ಎಲ್ಲ. ನೋಡ್ರಿ, ನಾನು ರಾವಣಂದು ಆತ್ಮಲಿಂಗ ಗಣೇಶನ್ಗೆ ಕೊಡೋದು ನೋಡ್ರಿ, ಇಲ್ಲೇ ಐತೆ ಮೂರ್ತಿ. ಚೆನ್ನಾಗೈತೆ, ಚೆನ್ನಾಗ್ ಮಾಡಿದ್ದಾರೆ. ಹಸ್ಗಳ್ದು ಮೂರ್ತಿ, ರಾವಣಂದು ಇದ್ರ ಮೂರ್ತಿ ಎಲ್ಲ ಚೆನ್ನಾಗ್ ಮಾಡಿದ್ದಾರೆ ಫ್ರೆಂಡ್ಸ್. ಚೆನ್ನಾಗೈತೆ, ನೋಡ್ಬೋದು. ಬಟ್ ಹೆವಿ ಬಿಸಿಲು ಫ್ರೆಂಡ್ಸ್, ಸಾಕ್ ಸಾಕ್ ಹೋಗುತ್ತೆ ಬೆಟ್ಟ ಹತ್ತೋಷ್ಟ್ರಲ್ಲಿ. ಫ್ರೆಂಡ್ಸ್, ಇದು ಬೆಟ್ಟದ ಮೇಲೆ ದೇವಸ್ಥಾನ ಮುಂದೆ ಇರೋ ವ್ಯೂ ಚೆನ್ನಾಗೈತೆ. ಏನೇನೋ ಪಾರ್ಕ್ ತರ ಎಲ್ಲ ಮಾಡೋರೆ, ಗಿಡ ಎಲ್ಲ ಹಾಕಿ ಏನೇನೋ ಮಾಡೋರೆ, ಸಖತ್ತಾಗೈತೆ ಫ್ರೆಂಡ್ಸ್. ಚೆನ್ನಾಗೈತೆ, ನೋಡ್ಬೋದು ಪಾರ್ಕು ಒಳ್ಳೆ. ಗೋಪುರ ಅಂತೂ ಚಿಂದಿಯಾಗೈತೆ. ಗೋಪುರದಲ್ಲಿ ಲಿಫ್ಟ್ ಅಲ್ಲಿ ಬೇಕಾದ್ರೆ ಮೇಲ್ವರೆಗೂ ಹೋಗ್ಬೋದು. ಫುಲ್ ರಶ್ ಇದ್ರು, ಅದಕ್ಕೆ ಹೋಗ್ಲಿಲ್ಲ ನಾವು. ಒಬ್ರಿಗೆ 20 ರುಪೀಸು, ಚಿಕ್ಕವ್ರಿಗಾದ್ರೆ 10 ರುಪೀಸು ಚಾರ್ಜ್ ಮಾಡ್ತಾರೆ ಫ್ರೆಂಡ್ಸ್. ಶಿವಂದು ಚಿಂದಿಯಾಗೈತೆ. ಶಿವಂಗೆಲ್ಲ ಪೈಂಟ್ ಹೊಡಿಯೋಕೇನೋ ಎಲ್ಲ ರೆಡಿ ಮಾಡಿಸ್ತವ್ರೆ ಫ್ರೆಂಡ್ಸ್. ಇನ್ನು
ದೇವಸ್ಥಾನ ಪೇಂಟ್ ಹೊಡಿಯೋಕೆ ಕೆಲಸ ಮಾಡ್ತಾವ್ರೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಶ್ರೀಕೃಷ್ಣ ಅರ್ಜುನನಿಗೆ ಭಗವದ್ಗೀತೆ ಹೇಳ್ತಾ ಇರೋದು. ನೋಡಿ ಫ್ರೆಂಡ್ಸ್, ಎಲ್ಲರೂ ಶಿವನ ದರ್ಶನ ಮಾಡ್ಕೊಳ್ರಿ. ಆತ್ಮಲಿಂಗದ ಒಂದು ಭಾಗ ಅಲ್ವಾ ಇದು ಉಮೇಶ?
ಹಾಯ್ ಫ್ರೆಂಡ್ಸ್, ಇವಾಗ
ಹಾಯ್ ಫ್ರೆಂಡ್ಸ್, ಎಲ್ಲ ಮುರುಡೇಶ್ವರ ಬಂದು ದರ್ಶನ ಗಿರ್ಶನ ಎಲ್ಲ ಆಯಿತು.
ದರ್ಶನ ಮಾಡ್ಕೊಂಡು ನಂದಿನಿ ಅದ್ಯಾವ್ದು ಜ್ಯೂಸ್ ಕುಡ್ಕೊಂಡು ಹೋಗ್ತಾ ಇದೀವಿ ಈಗ.
ನಂದಿನಿ ಎಲ್ಲ ಬಾದಾಮಿ ಹಾಲು ಕುಡ್ಕೊಂಡು
ನೆಕ್ಸ್ಟು ಇನ್ನು ಬೆಳಗಿಂದ ಊಟ ಮಾಡಿಲ್ಲ.
ಈಗ ಹೋಟ್ಲಿಗೆ ಹೋಗಿ ಊಟ ಮಾಡ್ಬೇಕಿಲ್ಲ. ಊಟ ಸ್ಟಾಪ್ ಮಾಡ್ಬಿಟ್ಟವ್ರು ಗೈಸ್ ನಾವು ಬರೋ ಅಷ್ಟರಲ್ಲಿ ಫ್ರೆಂಡ್ಸ್.
ಕಾರ್ ಬರೋ ಸೈಡ್ ಬರ.
ಮತ್ತೆ ಇನ್ನೇನು ಫ್ರೆಂಡ್ಸ್ ಸಮಾಚಾರ? ಎಲ್ಲರದ್ದು ಊಟ ಆಯ್ತಾ? ಕಾಫಿ ಆಯ್ತಾ? ತಿಂಡಿ ಆಯ್ತಾ? ಅಲ್ಲಿ ಹಿಡಿಲ್ಲ ಶಿವಲಿಂಗನ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇದೇ ಮುರುಡೇಶ್ವರ ಬೀಚ್. ಬೆಳಗ್ಗೆ ಎಲ್ಲ ನಾವು ಈಜಾಡ್ದವ್ರೆಲ್ಲ ಈಗ ಈಜಾಡ್ತವ್ರೆ. ಬೆಳಗ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಏನು ಮಾಡ್ತೀರಾ, ಫೋನು ಬ್ಯಾಗು ಎಲ್ಲ ಅಲ್ಲಿ ಇದ್ರೊಳಗೆ ಕೊಟ್ಬಿಟ್ಟಿದ್ದೋ, ಅವ್ರು ವಾಪಸ್ ಕೊಡಲೇ ಇಲ್ಲ. ಅದಕ್ಕೆ ನೋಡ್ರಿ ಎಲ್ಲ ಈಗ ಈಜಾಡ್ತವ್ರು. ನಾವು ಬೆಳಗ್ಗೆನೇ ಈಜಾಡ್ದೋ. ನೀವು ಬಂದರೆ ಬೇಕಾದ್ರೆ ಬೇಜಾನ್ ಈಜಾಡ್ಬೋದು. ಫುಲ್ ಟೈಮು ಬೆಳಗಿನ ಸಂತಕ ಒಳ್ಳೆ ಬಿಸಿಲಲ್ಲಿ ಒಳ್ಳೆ ಈಜಾಡ್ಬೋದು.
ಗ್ಲಾಸ್
ಬೀಚ್ ಮಾತ್ರ ಸೂಪರ್ ಆಗೈತೆ ಫ್ರೆಂಡ್ಸ್. ನಾನು ಮೊದಲನೇ ಸತಿ ಸಮುದ್ರ ನೋಡ್ತಾ ಇರೋದಲ್ವಾ, ನನಗಂತೂ ಥ್ರಿಲ್ಲಿಂಗ್ ಆಗಿತ್ತು, ಸೂಪರ್ ಆಗಿತ್ತು, ಸೂಪರ್
ತೆಗಿಲ್ಲ ಇವಾಗ ಗ್ಲಾಸ್ ಇಲ್ದಲೆ
ಏನ
ಆಗೈತೆ.
ಫೋಟೋನ
ಓ ಸುಮ್ಕಿರಪ್ಪ, ನಿನ್ನ ಫೋಟೋ ಎಷ್ಟು ಅಂತ ತೆಗಿಲಿ ನಾನು, ಸಾಕಾಗೋಯ್ತು ನನಗೆ ತೆಗ್ದು ತೆಗ್ದು
ಮತ್ತೆ ಬರಲ್ಲ, ತೆಗಿಲ್ಲ ನಾನು.
ಕೈ ಎತ್ತಾಯ್ತು. ನೋಡಿ ಫ್ರೆಂಡ್ಸ್, ಒಳ್ಳೊಳ್ಳೆ ಪರ್ಚೇಸ್ ಮಾಡ್ಬೋದು. ಊಟ, ಗೋಬಿ, ಪಾನಿಪುರಿ ಎಲ್ಲ ಸಿಗುತ್ತೆ ಇಲ್ಲಿ.
ಬರಲ್ಲ.
ಮುರುಡೇಶ್ವರ ಸ್ವಾಮಿ ಪ್ರಸಾದ ಬೇಕು ಅಂದರೆ ಗೈಸ್, ನೀವು 7 ಗಂಟೆಯಿಂದ 10 ಗಂಟೆ ಅಷ್ಟರ ಒಳಗೆ ಬಂದರೆ ಪ್ರಸಾದ ಸಿಗುತ್ತೆ. ಇಲ್ಲದೆ ಹೋದರೆ ಇಲ್ಲ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇಲ್ಲಿ 3 ಒಂಟೆಗಳು ನಿಂತಿರ್ತವೆ. ಒಂಟೆ ಮೇಲೆ ನಿಂತ್ಕೋಬಹುದು. ಎಲ್ಲ ಬೋಟ್ಗಳೆಲ್ಲ ನಿಂತಿರ್ತವೆ.
ಹಾಂ ನೋಡ್ರಿ, ಒಂಟೆಗಳು ಇದ್ದಾವೆ, ಒಂಟೆ ಸವಾರಿ ಮಾಡ್ಬೋದು.
ಇವರೆಲ್ಲ
ಇಲ್ಲ ಹಡಗವೆ, ಹಡಗು ಸವಾರಿ ಮಾಡ್ಬೋದು.
ಮೀನುಗಳೆಲ್ಲ ಮೀನ್ ಹಿಡಿತಾರೆ ಇವರು. ಹಾ ತಡಿ, ಇದೊಂದು ಫೋಟೋ ತಗೊಳ್ಳೋಣ ಇರು. ತೆಗಿಲ್ಲ.
ನೋಡಿ ಫ್ರೆಂಡ್ಸ್, ಒಂಟೆ ಕುದುರೆ ಎಲ್ಲ ಐತೆ, ಸವಾರಿ ಮಾಡ್ಬೋದು. ಇಲ್ಲಿ ಮುರುಡೇಶ್ವರ ಬಂದರೆ ಒಳ್ಳೆ ಸ್ನಾನ ಮಾಡ್ಬೋದು ಬೆಳಗಿನ ಸಂತಕ ಒಳ್ಳೆ ಬೀಚಲ್ಲಿ.
ಬೆಳಗ್ಗೆ ಹೊತ್ತು ಫ್ರೆಶ್ ಆಗಿರ್ತ ನೀರು.
ಹಾಂ
ಇಷ್ಟೊತ್ತಲ್ಲಿ ಬಂದ್ರೆ ಎಲ್ಲ ಫುಲ್ಲು ಗಲೀಜಾಗಿರ್ತದೆ ನೀರು ಮಾತ್ರ.
ಹಾಂ ಬೋಟಲ್ಲಿ ಕರ್ಕೊಂಡೋಗಿ ನೀರೊಳಗೆ ಮುಳುಗಿಸ್ಬಿಟ್ಟೆ ಅದು ಬೇರೆ ಮಾಡಿಸ್ತಾರೆ.
ಆಮೇಲೆ ಇಲ್ಲೆಲ್ಲ ಗುಬ್ಬಚ್ಚಿಗಳು ಕಟ್ಬೋದು.
ಹಾಂ, ಮೀನು ಹಿಡಿಬೋದು.
ಕೆಳಗಡೆ ಏಡಿಕಾಯಿಗಳು ಇರ್ತವೆ, ಗೂಡು ಕಟ್ಕೊಂಡು ಇರ್ತವೆ.
ಹಾಂ ನೋಡ್ರಿ ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ಏಡಿಕೊಂಡು ಹೊಡೋಯ್ತು ಒಳಗಡೆಗೆ.
ಏಯ್ ಹಿಡ್ತಾ ಇದೆಯಾ ಕ್ಯಾಮ್ರಲ್ಲಿ?
ಹೌದಾ? ಏಯ್ ಕರೆಕ್ಟಾಗಿ ಹೇಳ್ತೀನಿ ಕಣೆ. ನಾ ಇದ್ರೊಳಗೆ ಹೋಗೋ ತೋರಿಸ್ತೀನಿ.
ಈಗ
ಅಲ್ಲಿ ಎಲ್ಲ ಹೆಂಗ್ ಹೊಡೈತವೆ ನೋಡಿ ಫ್ರೆಂಡ್ಸ್. ಎಲ್ಲರಿ ಎಲ್ಲರಿ ಒಳಗಡೆ ಕೊಡೋಗ್ಬಿಡ್ತವೆ ಏಡಿಕೊಂಡು. ಈಜಾಡನಾಗ ಈ ಥರ ಅಲೆ ಬರ್ತಾನೆ ಇರಲಿಲ್ಲ, 5-5 ನಿಮಿಷಕ್ಕೆ ಒಂದೊಂದು ಬರೋವು. ಈಗ ನೋಡ್ರಿ ಫುಲ್ ಸ್ಪೀಡಾಗಿ ಬರ್ತವೆ ಅಲೆ, ಹಿಂದಿಂದಲೇ ಹಿಂದಿಂದಲೇ ಬರ್ತಾವೆ. ನಾವು ಬೆಳಗ್ಗೆ ಮಾಡೋನಾಗ ಆಡನಾಗ ಇಷ್ಟೊಂದು ಬರ್ತಾನೆ ಇರಲಿಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ಮೀನು ಹಿಡಿತಾವ್ರೆ ಮೀನು.
ಮಗ ಇದ್ರ ಆಡ್ತೀನಿ
ಸಮುದ್ರ ನೋಡಿ ಫ್ರೆಂಡ್ಸ್, ಫಸ್ಟ್ ಟೈಮ್ ನೋಡ್ತಾ ಇರೋದು ಕಣೋ ಸಮುದ್ರ. ನಾನು ಚಿಂದಿಗೈತೆ, ಎಲ್ಲಿ ನೋಡಿದ್ರು ನೀರೇ ಫ್ರೆಂಡ್ಸ್.
ಸಮುದ್ರನ
ರಿಯಲ್ ಆಗಿ ನೋಡ್ತಾ ಇರೋದು ಫಸ್ಟ್ ಟೈಮು. ಟಿವಿಲೆಲ್ಲ ನೋಡಿದ್ದೀನಿ, ಫೋನಲ್ಲೆಲ್ಲ. ಏನೋ ಕಾಣಿಸೋದೇ ಇಲ್ವಲ್ಲ ಉಮೇಶ.
ಫೋಟೋ ತೆಗಿಲ್ಲ ಒಂದು ಹಂಗೆ ತೆಗಿಲ್ಲ.
ಶಿವಂದ್ ಹಿಂದ್ಗಡೆ ಭಾಗ ಸಖತ್ತಾಗೈತ್ ಕಂಬಿಡ್ಲ. ಮುರುಡೇಶ್ವರ ದರ್ಶನ ಎಲ್ಲ ಮುಗೀತು ಫ್ರೆಂಡ್ಸ್. ನಾವು ಈಗ ಬೆಂಗಳೂರು ಟಿಕೆಟ್ ತಗೊಂಡು ಬೆಂಗಳೂರು ಟ್ರೈನ್ ಹತ್ತುತ್ತಾ ಇದ್ದೀವಿ ಇವಾಗ. ನಾಳೆ ಬೆಳಗ್ಗೆ 7:30ಗೆ ಹೋಗುತ್ತಂತೆ ಇದು. ಟ್ರೈನ್ ಜರ್ನಿ ಮಾಡಬೇಕು Bengaluru. I am going to home. Bye friends.